ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತೀವಿ. ಇವತ್ತೊಂದು ಹರಿಹರದು ವಿಡಿಯೋ ಮಾಡಂತಂದು ಹೇಳಿದ್ರೆ, ಹಂಗಾಗಿ ವಿಡಿಯೋ ಮಾಡ್ತಾ ಇದ್ದೀನಿ. ದಯವಿಟ್ಟು ಈ ಒಂದು ವಿಡಿಯೋನ ಕೊನೆ ತನಕ ನೋಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹರಿಹರದ ವಿಡಿಯೋ ಮಾಡಿ ಅಂತಂದು ಹೇಳಿದ್ರೆ ನನಗೆ, ಮಾರ್ಕೆಟಿಂದು ಮಾಡ್ತಾ ಇದ್ದೀನಿ ನೋಡಿ. ಇದು ಇವತ್ತು ಹರಿಹರ ಮಾರ್ಕೆಟ್ ಫುಲ್ ರಶ್ ಐತೆ.
ಇಲ್ಲಿ ಹೊರಗದಾನ ಯಾಕ?
ಮಂಜಣ್ಣ, ಹೋಳಿಗೆ ಮಂಜಣ್ಣ ಗೊತ್ತಲ್ಲ. ಯಾವ್ದಾದ್ರು ಒಳ್ಳೆ ಕುರಿಗಳು ಬೇಕಾದ್ರೆ ಅವ್ರ ನಂಬರ್ ಮೆನ್ಷನ್ ಮಾಡಿರ್ತೀನಿ. ಇದು ಒಂದು ನಾಲ್ಕಲ್ಲು, ಚೆನ್ನಾಗೈತೆ ನೋಡಿ. ಯಾರ್ದಪ್ಪ ಇದು? ಏನ್ ರೇಟ್? ಏನ್ ರೇಟ್? 30 ಹೇಳಕತ್ತಾರ ನೋಡ್ರಿ. ನಾಲ್ಕಲ್ಲ, ನಾಲ್ಕಲ್ಲ ಅಂತ 30 ಹೇಳಕತ್ತಾರ ನೋಡ್ರಿ. ಇಲ್ಲಿದೆ ನೋಡ್ರಿ ಅವರೇ ಓನರ್. ಅಜ್ಜ, ಎಷ್ಟಲ್ಲ ಅಜ್ಜ? ರೇಟ್ 38 ಹೇಳ್ತಾರ ನೋಡ್ರಿ.
48 ಹೇಳ, ಅಲ್ಲಿಗೆ 50 ತಕತಿ.
ಚೆನ್ನಾಗೈತ್ ನೋಡ್ರಿ ಇದು. ಅಂದ್ರೆ ಹಬ್ಬ ಅಲ್ಲ, ದಸರಾ ಹಬ್ಬ ಅಲ್ಲ, ದಸರಾ ಹಬ್ಬಕ್ಕೆ ತಗೊಂಬಂದಾರೆ ನೋಡ್ರಿ. ಎಲ್ಲ ಕುರಿದು ವಿಡಿಯೋ ಮಾಡ್ತೀವಿ ನೋಡ್ರಿ. ಸಿದ್ದಣ್ಣ, ಎಷ್ಟಲ್ಲ ಇದು? ನಮ್ ಸಿದ್ದಣ್ಣರು ಎಲ್ಲರಿಗೂ ಗೊತ್ತದಾರ ನೋಡ್ರಿ. ಕುರಿಗಳು ಬೇಕಂದ್ರೆ ನಮ್ ಸಿದ್ದಣ್ಣ ನಂಬರ್ ಮೆನ್ಷನ್ ಮಾಡಿರ್ತೀನಿ, ತಗೊಳ್ರಿ. ನಾಲ್ಕಲ್ಲ ಅಂತ ನೋಡ್ರಿ. ಇದು ಒಂದ್ ನಾಲ್ಕಲ್ಲು, ಚೆನ್ನಾಗೈತ್ ನೋಡ್ರಿ ಇದು. ಗಡ್ಡಿ ಗಿಡ್ಡಿ ಎಲ್ಲ. ಇವತ್ತು ಮಾರ್ಕೆಟಿಗೆ ಒಳ್ಳೊಳ್ಳೆ ಕುರಿ ಬಂದಾವ ನೋಡ್ರಿ. ಇದು ಒಂದ್ ನೋಡ್ರಿ, ಇದು ನಾಲ್ಕಲ್ಲೇ. ನಾಲ್ಕಲ್ ಕಟ್ಟೋರು ಇವತ್ತು ಮಾರ್ಕೆಟಿಗೆ ಬಂದಿದ್ರೆ ಒಳ್ಳೆ ಕುರಿ ಸಿಕ್ತಿತ್ತು ನೋಡ್ರಿ ನಿಮಗೆ. ಇದು ಓಪನ್ ಬಿಡ್ರಿ, ಇದು ಯೂಸ್ ಇಲ್ಲ. ಇದು ನೋಡ್ರಿ, ಇದು ಎರಡಲ್ಲ ಅಂತೆ. ಇದು ಓಪನ್, ಇದು ಚೆನ್ನಾಗೈತ್ ನೋಡ್ರಿ. ನೋಡ್ರಿ, ಇದು ಒಂದು ಓಪನ್. ಒಳ್ಳೊಳ್ಳೆ ಕುರಿ ಬಂದ ಇವತ್ತು ಮಾರ್ಕೆಟಿಗೆ. ದಸರಾ ಹಬ್ಬ ಅಲ್ಲ, ಹಂಗಾಗಿ ಕುರಿಗಳು ಬರ್ತಾ ಇರ್ತಾವ. ದಸರಾ ಹಬ್ಬಕ್ಕ ಯಾರಿಗಾದ್ರೂ ಬೇಕಾಗಿದ್ರೆ ಇವತ್ತು ಮಾರ್ಕೆಟಿಗೆ ಬಂದಿದ್ರೆ ಒಳ್ಳೆ ಕುರಿ ಸಿಗ್ತದೆ ನೋಡ್ರಿ.
ಅಣ್ಣ, ಏನಂದೆ ರೇಟ್? ನೋಡ್ರಿ, 36 ಹೇಳಕತ್ತಾರ ನಮ್ಮ ಅಜ್ಜಾರ್ದು. ಇವರೇ ಕುರಿಗಳು. ಬರ್ರಿ ಯಾರಾದ್ರೂ ಬೇಕಾದ್ರೆ.
ಇದು.
36.
ಅದು 28.
ಇದು 28 ಹೇಳಿದಾರಂತ ನೋಡ್ರಿ.
ಇದು 26.5 ಹೇಳ್ತಾರೆ.
ಇದು 26.5 7.
32.
26.5 7 ಅಂತ ನೋಡ್ರಿ, 27,000. ಇಲ್ಲೇ ಅದಾರ ನೋಡ್ರಿ ಇವರೇ ಓನರ್. ಇವ್ರ ನಂಬರ್ ಮೆನ್ಷನ್ ಮಾಡಿರ್ತೀನಿ, ಕುರಿಗಳು ಬೇಕಾದ್ರೆ ಅವ್ರು ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ಕುರಿ ಬಂದ ನೋಡ್ರಿ ಕೊಯ್ಯಾಕ ಇವತ್ತು.
32 ಅಂತ ಗುರು.
32,000. ಇದು ಚೆನ್ನಾಗೈತೆ, ಹೌದಾ? ಹೆಚ್ಚು ಕಮ್ಮಿ ಕೊಡ್ತಾರೆ ನೋಡ್ರಿ, ಅಷ್ಟೇ ಅಲ್ಲಂತೆ, ಹೆಚ್ಚು ಕಮ್ಮಿ ಕೊಡ್ತಾರೆ. ಸಾವಿರ ಹೆಚ್ಚು ಕಮ್ಮಿ ಕೊಡ್ತಾರಂತೆ. ಚೆನ್ನಾಗಿದೆ ಕುರಿಗಳು.
ಇಷ್ಟಕ್ಕೆ ಬರೋದು ಈ ಸಂತಿಗೆ ಮರಿ.
ಬರ್ರಿ, ಇವ್ರು ಸಂದೀಪ್ ಅಣ್ಣಾರು ಒಳ್ಳೊಳ್ಳೆ ಕುರಿ ಕಟ್ಯಾರ, ಒಳ್ಳೊಳ್ಳೆ ಕುರಿ ಮಾರ್ತಾ ಇದಾರ. ಇವ್ರದ್ದು ನಂಬರ್ ಮೆನ್ಷನ್ ಮಾಡಿರ್ತೀನಿ, ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಬರ್ರಿ ಅಲಿ ಬಾಯ್.
ವ್ಯಾಪಾರಕ್ಕೆ ಐತಿ, ಮಾಡಿಸ್ಬೇಕು. 3 ತಿಂಗಳಾಗೈತಿ.
ನಮ್ಮ ಅಲಿ ಅಣ್ಣಾರ್ದು ಒಂದು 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 ಎಂಟಲ್ ಕುರಿ ಐತಂತೆ, ಮೊನ್ನೆ ಸೆಕೆಂಡ್ ಆಯ್ತಂತೆ ಬೆಳ್ಳಿ ಕಣದಲ್ಲಿ. ಅದನ್ನು ಕೊಡ್ತಾರಂತೆ, ಮೆನ್ಷನ್ ಮಾಡ್ತೀವಿ. ಇವರೇ ಓನರ್, ಇವ್ರ ನಂಬರ್ ಮೆನ್ಷನ್ ಮಾಡಿರ್ತೀನಿ, ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಮೊನ್ನೆ ಬೆಳ್ಳಿ ಕಣ ಸೆಕೆಂಡ್ ಆಯ್ತಂತ ನೋಡ್ರಿ, ಓಪನ್ ಎಂಟಲ್ ಕೊಡ್ತಾರೆ ಅವರು. ಅವ್ರ ನಂಬರ್ ನಿಮಗೆ ಮೆನ್ಷನ್ ಮಾಡಿರ್ತೀನಿ, ಇಲ್ಲಾಂದ್ರೆ ನನಗೆ ಕಾಲ್ ಮಾಡ್ಕೊಳ್ಳಿ, ನಿಮ್ಮ ನಂಬರ್ ಕೊಡ್ತೀನಿ. ಅವರು ನಂಬರ್ ಮೆನ್ಷನ್ ಮಾಡಬೇಡ ಅಂತ ಹೇಳಿದ್ರು, ಹಂಗಾಗಿ. ನೋಡ್ರಿ, ಇದು ಒಂದು ಚೆನ್ನಾಗೈತೆ ಕುರಿ. ಎಲ್ಲ ಕೊಯ್ಯವು. ದಸರಾ ಹಬ್ಬ, ದಸರಾ ಹಬ್ಬದ ಹೊಡೆತ. ತೋಲು ಗೀಲು ये भी अच्छा है, देख भैया. ಅಲ್ಲಾರಕ್ ಮಾಲೀಕರು ನೋಡ್ರಿ, ಅಲ್ಲಾರಕ್ ಮಾಲೀಕರು ಇವ್ರು. ಅಲ್ಲಾರಕ್ ಕುರಿ ಗೊತ್ತಿತ್ತ ನಿಮಗೆ? ಸೋಲಿಲ್ಲದ ಸರ್ದಾರದ ಕುರಿ ಜೊತೆ ಗಾಡಿ ಹೊಡೆದಂತ ಕುರಿ ಅದು. ಮಾಲೀಕರು ಇಲ್ಲ ಅದಾರ ನೋಡ್ಕೊಳ್ರಿ. ಇವ್ರ ಯಾರು ಗೊತ್ತಿಲ್ಲ, ನಾನೇ ತೋರಿಸಿದೆ ನೋಡ್ರಿ. ಇವ್ರ ರಾಣೆಬೆನ್ನೂರಾಗಿರ್ತಾರೆ. ಸೋಲಿಲ್ಲದ ಸರ್ದಾರ್ ಅಂತಂದು ಏನೊಂದು ಕುರಿ ಆಡ್ತಿತ್ತಲ್ಲ, ಆ ಕುರಿಗೆ ಇವ್ರದೇ ಅಲ್ಲಾರಕ್ಕಂತ ಕುರಿ ಆಡಿದ್ದು. ಇದು ಒಂದು ಇವ್ರದೇ ಕುರಿ ನೋಡ್ಕೊಳ್ರಿ. ನಮ್ಮ ಅಣ್ಣವ್ರು ಇವ್ರೆಲ್ಲರೂ, ಇವರು ಒಳ್ಳೆ ವ್ಯಾಪಾರ ಮಾಡ್ತಿರ್ತಾರ. ಒಳ್ಳೆ ಕುರಿಗಳು ಬೇಕಂದ್ರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ರಿ. ಅದೇ ರೀತಿ ನಮ್ಮ ಹಿಂದ್ಗಡೆ ನಮ್ಮ ಕದ್ರೇಶ್ ಅದಾನ, ಕದ್ರೇಶಿ ಅವರು ಒಳ್ಳೆ ಹಾವು ಹಿಡಿತಿರ್ತಾರ. ಅವ್ರ ನಂಬರ್ ಮೆನ್ಷನ್ ಮಾಡಿರ್ತೀನಿ. ಎಲ್ಲಾದರೂ ನಿಮ್ಮ ಸುತ್ತಮುತ್ತ ಬಂದ್ರೆ ದಾವಣಗೆರೆ ಡಿಸ್ಟಿಕ್ಕಲ್ಲಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಅವರು ಒಳ್ಳೆ ಹುಡುಗ ತಜ್ಞರು ಇರ್ತಾರೆ. ಮರಿ ಕುರಿ ನೋಡ್ರಿ, ಇದು ಆತು ದೊಡ್ಡ ಸೈಜ್. ಹಾಂ.
ವಿಡಿಯೋ ಹಾಕೋಣ ಅವನ.
14.5. ಏ ಅಣ್ಣ, ಇಲ್ಲ ಬೇಡ ಸುಮ್ಮನೆ ಬೇಡ, ಇಷ್ಟೊತ್ತಕನ ಕಾಸಿ
ಯಾಕೆ ಚಿಂತೆ ಮಾಡ್ತಿ? ನೀನ್ ಇಟ್ಕ.
34.5 ಆಗ್ತಾ ಐತೆ, ಕೊಡ್ತಾ ಇಲ್ಲ.
ಬೇಡ, ಕೊಡೋಗಣ.
ಭಾಳ ದುಡ್ಡು ಆಗೈತಣ್ಣ ನಿನಗೆ.
ಈಗ ಕುರಿ ಕುರಿ ಮಾಡಿ ಕೊಡಬೇಡ. ಅವರು ಏನೋ ಒಂದ್ ರೊಕ್ಕ ಕೊಟ್ಟು ಒಂದು ಮನ್ಸಿಂದ ಒಯ್ಯಕ್ ಇದು ಮಾಡ್ತಿರ್ತಾರ.
ಕುರಿ ಕುರಿ ಅಲ್ಲಣ್ಣ, ನಾನು ಅಣ್ಣ ಅರ್ಧಕ್ಕೆ ಅರ್ಧ ಲಾಸ್ ಮಾಡ್ಕೊಂಡೆ ನಾನು ಕೊಡಲ್ಲ.
ಕೊಡು, ಬೇಡ, ಇರ್ಲಿ ಕೊಡು. ಮನ್ಸರಿಗೆ ಕಿಮ್ಮತ್ ಕೊಡೋಣ, ರೊಕ್ಕಕ್ಕೆ ಅಲ್ಲ. ಬರೀ ರೊಕ್ಕಕ್ಕೆ ಕಿಮ್ಮತ್ ಕೊಡ್ತೀರಲ್ಲ.
ನಮ್ಗೆ ನಾನು ರೊಕ್ಕ ಹಾಕಿಲ್ಲಲ್ಲ, ಮತ್ತೆ ನಾನೇ.
ಇಟ್ಕೋಣ ನೀ ಅಣ್ಣ, ನಂಬರ್ ಇಸ್ಕೋಣ, ನಂಬರ್ ಇಸ್ಕೊಂಡ್ ಫೋನ್ ಪೇ ಹಾಕೋಣ.
ದುಡ್ಡೇನ ಹಾಕಿ ಬಿಡ, ಅವ್ನ ತಲೆ ಕೆಡ್ಸ್ಕೊಳಲ್ಲ.
ಬೇಡ ಹೋಗೋಣ.
ಏ ಇಲ್ಲ ಅಣ್ಣ, ಆ ರೇಟಿಗೆ ಆಗಲ್ಲ ಅಣ್ಣ.
ಇಟ್ಕೋಣ ನೀನು.
ಇಲ್ಲ ಅಣ್ಣ, ನಿಂಗೆ ಗೊತ್ತಿಲ್ಲ.
ಬ್ಯಾಡ, ಕೊಡು ಕೊಡು. ಇದ್ರ ಮೇಲೆ ಆಸೆ ಮಾಡಬೇಡ. ಯಾಕೆ ಹಂಗ್ ಮಾಡ್ತಿ?
ಅಣ್ಣ, ಎಷ್ಟು ಆಸೆ ಅಲ್ಲ ಅಣ್ಣ, ಬರೀ ಅರ್ಧ ದುಡ್ಡು ನನಗೆ ಮುಟ್ಟಿರೋದು ಇದು ಅರ್ಧ.
ದೊಡ್ಡವರಿಗೆ ಬಿಡ್ತಿ 500ಕ್ಕ. ಅಣ್ಣ, ಇಲ್ಲೇ ಬ್ಯಾಡ.
ಅಗ್ಗ ಅಗ್ಗ ನಾವು ಅಷ್ಟು ಬೆಳೆಸ್ತಾರ ನೋಡಿ ಕುರುಡ್ಕ. ಮರಿ ಕುರಿ ನೋಡ್ರಿ, ಇದು ಭಾಳ ಚೆನ್ನಾಗೈತಿ ಸೈಜ್ ಗೀಜ್. 34,500ಕ್ಕೆ ನಮ್ಮ ತಿಪ್ಪೇಶಣ್ಣ, LBS Nagar ತಿಪ್ಪೇಶಣ್ಣ ಆಗೈತೆ ನೋಡ್ರಿ. ದೊಡ್ಡ ಸೈಜ್ ಅಲ್ಲಾಗಿನೂ ಹೋಗತ್ ಕುರಿ. ಸೆಮಿಫೈನಲ್ ಎರಡು ಕಣ, ಸೆಮಿಫೈನಲ್ ಕಟ್ಟಿಗೈತೆ ಎರಡು ಕಣನು.
ಅರ್ಧಕ್ಕೂ ಇಲ್ಲ ಅದು.
ಚೆನ್ನಾಗೈತಿ.
500 दे रहा हो, 5 बोले आता 4.5 दे रहा हूँ अಣ್ಣ.